ನಮಸ್ಕಾರ, Chhaya Srini Bengaluru ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಎಲ್ಲರಿಗೂ cancer ರೋಗ ಎಂದರೆ ಭಯ ಆಗುತ್ತದೆ, ಏಕೆಂದರೆ ಅದಕ್ಕೆ ಸರಿಯಾದ ಔಷಧಿ ಇಲ್ಲವೆಂದು. ಆದರೆ ಅದು ಬರದ ಹಾಗೆ ನೋಡಿಕೊಳ್ಳಲು ನಾನು ಕೆಲವೊಂದು ವಿಷಯಗಳನ್ನು ಜೀವನದಲ್ಲಿ ಅನುಸರಿಸಲು ತಿಳಿಸಿರುತ್ತೇನೆ. ಈ ವಿಡಿಯೋವನ್ನು ಪೂರ್ತಿ ನೋಡಿದರೆ ನಿಮಗೆ ಹೆಚ್ಚು ಉಪಯೋಗವಾಗುತ್ತದೆ ಎಂದು ಭಾವಿಸುತ್ತೇನೆ. ವಿಡಿಯೋ ಪ್ರಾರಂಭಿಸುವುದಕ್ಕಿಂತ ಮೊದಲು ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡುವುದನ್ನು ಮರೆಯಬೇಡಿ. ನೀವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಅನಂತ ಧನ್ಯವಾದಗಳು. ಈಗ ವಿಷಯಕ್ಕೆ ಬರೋಣ. ಮೊದಲನೇದಾಗಿ, ಒಣಗಿದ ಕರಿಬೇವು ಹೆಚ್ಚಾಗಿ ಸೇವನೆ ಮಾಡುವುದು ಒಳ್ಳೆಯದಲ್ಲ. ಇದು cancer ಬರುವುದಕ್ಕೆ ಕಾರಣವಾಗಬಹುದು. ಒಂದು ಸಲ ಕರಿದ ಎಣ್ಣೆಯನ್ನು ಮತ್ತೊಂದು ಸಲ ಕರಿಯಲು ಉಪಯೋಗಿಸಿದರೆ, ಅದರಲ್ಲಿ ಕರಿದ ಪದಾರ್ಥಗಳನ್ನು ತಿಂದರೆ cancer ಬರುವ ಸಾಧ್ಯತೆ ಇರುತ್ತದೆ. ಏಕೆಂದರೆ ಈಗಿನ ಹೋಟೆಲ್ಗಳಲ್ಲಿ ವಡೆ ಕರಿದ ಎಣ್ಣೆ ಉಳಿದ ಕೂಡಲೇ ಅದರಲ್ಲೇ ಅದನ್ನು ಅವರು ಎಸಿ ಕರಿಯಲು ಉಪಯೋಗಿಸುತ್ತಾರೆ. ಅಂತಹ ವಡೆಯನ್ನು ಸೇವಿಸುವುದು cancer ಬರುವುದಕ್ಕೆ ಕಾರಣವಾಗಬಹುದು. ಚಪಾತಿ ಅಥವಾ ರೊಟ್ಟಿಯಲ್ಲಿ ಸೀದು ಹೋಗಿರೋ ಭಾಗವನ್ನು ತೆಗೆದು ತಿನ್ನಬೇಕು, ಏಕೆಂದರೆ ಅದು ಕಾರ್ಬನ್ ಆಗಿರುತ್ತದೆ. ಕಾರ್ಬನ್ ಸೇವಿಸುವುದರಿಂದ cancer ಬರಬಹುದು. ಹಸಿ ಸಾಸಿವೆಯನ್ನು ಕೂಡ ಹೆಚ್ಚಾಗಿ ಸೇವನೆ ಮಾಡಬಾರದೆಂದು ಹೇಳುತ್ತಾರೆ, ಅದು ಕ್ಯಾನ್ಸರ್ಗೆ ಕಾರಣವಾಗಬಹುದೆಂದು. ಹೆಚ್ಚು ಮಾತ್ರೆಗಳನ್ನು ಸೇವನೆ ಮಾಡುವುದರಿಂದಲೂ ಕೂಡ ಜಾಸ್ತಿ ಕೆಮಿಕಲ್ ಲಿವರ್ನಲ್ಲೇ ಸ್ಟೋರ್ ಆಗಿ ಫ್ಯಾಟಿ ಲಿವರ್ ಆಗಿ ನಂತರ ಲಿವರ್ cancer ಆಗಿ ಬದಲಾಗುವ ಸಂಭವ ಇರುತ್ತದೆ. ಕೆಮಿಕಲ್ ಯುಕ್ತ ಹಣ್ಣು ತರಕಾರಿಗಳನ್ನು ಸೇವನೆ ಮಾಡುವುದರಿಂದಲೂ ಲಿವರ್ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಎಲ್ಲರಿಗೂ ಗೊತ್ತಿರುವಂತೆ ಅತಿಯಾದ ಮದ್ಯಪಾನ ಮತ್ತು ಧೂಮಪಾನದಿಂದ cancer 100% ಬರುತ್ತದೆ. ತಂಬಾಕು ಮತ್ತು ಗುಟ್ಕಾದ ಅತಿಯಾದ ಸೇವನೆಯಿಂದ ಬಾಯಿಯ cancer ಬರುವ ಸಾಧ್ಯತೆ ಇರುತ್ತದೆ. ನೆನೆಸಿದ ಹುಣಸೆಹಣ್ಣನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಾಕಬಾರದು. ಹಾಗೆ ಹಾಕಿದರೆ ಆ ಪಾತ್ರೆಯಿಂದ ಅಲ್ಯೂಮಿನಿಯಂ ಬಿಡುಗಡೆಯಾಗಿ ನಮ್ಮ ದೇಹ ಸೇರಿದರೆ cancer ಬರುವುದಕ್ಕೆ ಕಾರಣವಾಗುತ್ತದೆ. ಅತಿಯಾದ ವಾಹನಗಳ ಹೊಗೆ ಸೇವನೆಯಿಂದಲೂ ಕೂಡ ಶ್ವಾಸಕೋಶದ cancer ಬರಬಹುದು. ಮನೆಯಲ್ಲಿ ಯಾರಿಗೆ cancer ಇದ್ದರೂ ಅದು ಒಬ್ಬರಿಗೆ ಹರಡುವುದು, ಒಂದರಿಂದೊಬ್ಬರಿಗೆ ಹರಡುವುದಿಲ್ಲ, ಆದರೆ ಅನುವಂಶತೆಯಿಂದ ಬರಬಹುದು. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ನೀರನ್ನು ಕುದಿಸಿ ಕುಡಿಯುವುದರಿಂದಲೂ ಅಲ್ಯೂಮಿನಿಯಂ ಅಂಶ ದೇಹದೊಳಗೆ ಹೋಗಿ cancer ಬರುವುದಕ್ಕೆ ಕಾರಣವಾಗಬಹುದು. ಕೆಲವರು ರಿಫೈನ್ಡ್ ಆಯಿಲ್ ಉಪಯೋಗ ಮಾಡುವುದರಿಂದಲೂ cancer ಬರುವುದೆಂದು ಹೇಳುತ್ತಾರೆ. ಸೀದು ಹೋಗಿರುವ ಅನ್ನವನ್ನು ಸೇವಿಸಬಾರದು, ಏಕೆಂದರೆ ಅದು ಕಾರ್ಬನ್ ಆಗಿರುತ್ತದೆ, ಆದ್ದರಿಂದ cancer ಬರುವ ಸಾಧ್ಯತೆ ಇರುತ್ತದೆ. ಅತಿಯಾದ ಸೌದೆ ಒಲೆಯ ಹೊಗೆಯೂ ಕೂಡ ಒಳ್ಳೆಯದಲ್ಲ, ಅದು ಶ್ವಾಸಕೋಶದ ಕ್ಯಾನ್ಸರ್ಗೆ ಕಾರಣವಾಗಬಹುದು. ದೇವಸ್ಥಾನದಲ್ಲಿ ಅರ್ಚಕರು ತುಂಬ ದಿವಸಗಳಿಂದ ಕರ್ಪೂರದ ಹೊಗೆಯನ್ನು ಸೇವಿಸಿದರೆ ಅದು ಕೂಡ ಶ್ವಾಸಕೋಶದ ಕ್ಯಾನ್ಸರ್ಗೆ ಬರುವ ಸಾಧ್ಯತೆ ಇರುತ್ತದೆ. ಎಲೆಕ್ಟ್ರಾನಿಕ್ಸ್ ಕಂಪನಿಗಳಲ್ಲಿ ಸೋಲ್ಡರಿಂಗ್ ಮಾಡುವುದರ ಸಲುವಾಗಿ ಲೆಡ್ ಅಂದರೆ ತವರು ಎನ್ನುವ ಲೋಹವನ್ನು ಉಪಯೋಗಿಸುತ್ತಾರೆ. ಇದರ ಹೊಗೆಯ ಅತಿಯಾದ ಸೇವನೆಯಿಂದಲೂ ಕೂಡ cancer ಬರುವ ಸಾಧ್ಯತೆ ಇರುತ್ತದೆ.
Cancer ಬಂದರೆ ಜೀವನ ಮುಗಿದೇ ಹೋಯಿತು ಎಂದುಕೊಳ್ಳಬಾರದು. ಅದಕ್ಕೆ ಸರಿಯಾದ ಔಷಧಿ ಇಲ್ಲದೆ ಹೋದರೂ ಅದನ್ನು ಕಂಟ್ರೋಲ್ನಲ್ಲಿ ಇಡಬಹುದು. ಅತಿಯಾದ ಒತ್ತಡದ ಜೀವನ ಶೈಲಿಗೆ ದೇಹದಲ್ಲಿ ಇರುವ ನಾರ್ಮಲ್ ಸೆಲ್ಗಳು Cancer ಸೆಲ್ಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಇದಕ್ಕೆ ಒಳ್ಳೆಯ ಪರಿಹಾರವೆಂದರೆ ಯೋಗದಿಂದ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಬೇಕು ಮತ್ತು ನಮ್ಮ ಜೀವನದ ಗುರಿಯನ್ನು ಬದಲಾಯಿಸಿಕೊಳ್ಳಬೇಕು. ಏಕೆಂದರೆ ಮನುಷ್ಯನಿಗೆ ಎಷ್ಟೇ ದುಡ್ಡು ಬಂದರೂ ಬಯಕೆಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಯುವವರೆಗೂ ದುಡ್ಡು ಸಂಪಾದನೆಯಲ್ಲಿಯೇ ಅಮೂಲ್ಯವಾದ ಆಯುಷ್ಯವನ್ನು ಮುಗಿಸಿಬಿಡುತ್ತಾರೆ. ಆದರೆ ಹಾಗೆ ಮಾಡದೆ ಬದುಕಿನ ನಿಜವಾದ ಗುರಿಯಾದ ಹುಟ್ಟು ಸಾವು ಚಕ್ರದಿಂದ ಬಿಡುಗಡೆಗೊಳ್ಳುವುದರ ಸಲುವಾಗಿಯೇ ಆಯುಷ್ಯವನ್ನು ಉಪಯೋಗಿಸಿಕೊಳ್ಳಬೇಕು. ಇಲ್ಲಿಗೆ ಈ ವಿಡಿಯೋ ಮುಗಿಸುತ್ತೇನೆ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಎಂದು ಹೇಳುತ್ತೇನೆ. ಧನ್ಯವಾದಗಳು.